ಮಹಾನಗರ ಪಾಲಿಕೆಯಲ್ಲಿ ರಾಜ್ಯ ಸಂಚಾಲಕ ಇದ್ದೇನೆ. ಕರ್ನಾಟಕ ಅಲ್ಲ, ಒಂದ್ ನಿಮಿಷ. ಏ, ಇರ್ರಿ. ಒಂದ್ ನಿಮಿಷ ಇರ್ರಿ. ಒಂದ್ ನಿಮಿಷ ಇರ್ರಿ. ಒಂದ್ ನಿಮಿಷ ಇರ್ರಿ. ಒಂದು ನಿಮಿಷ ಇರ್ರಿ. ಒಂದ್ ನಿಮಿಷ ಇರ್ರಿ. ಹಲೋ ಸ್ವಾಮಿ, ಬಿಬಿಎಂಪಿಯಲ್ಲಿ ಸುಮಾರು 32,000 ಮಂದಿ ನೌಕರರು
ಹಲೋ, ಆದಿವಾಸಿಗಳಿಗೆ ಅವಕಾಶ ಕೊಡಿ ದಯಮಾಡಿ ಆದಿವಾಸಿಗಳಿಗೆ.
ಸಾಹೇಬ್ರೆ, ಹಲೋ,
ರತ್ನಮ್ಮ ಅವರೇ, ದಯಮಾಡಿ ಮಾತಾಡಿ ನೀವು.
ಸುಮಾರು 28,000 ಜನ ಗುತ್ತಿಗೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ರತ್ನಮ್ಮ ಅವರೇ, ಮಾತಾಡಿ. ರತ್ನಮ್ಮ, ಮಾತಾಡಿ.
ಅರ್ಧ ಮಂದಿ ಮಾತ್ರ ಕಾಯಂ.
25ರ ಬಜೆಟ್ ಪೂರ್ವಭಾವಿ ಸಭೆಯನ್ನು ಬೆಂಗಳೂರಿನ ಇದು ವಿಧಾನಸೌಧದ ಸಮ್ಮೇಳನ ಸಭಾಂಗಣದಲ್ಲಿ ನಡೀತು. ಏನು ನಿಮ್ಮ ಸಮಸ್ಯೆ ಏನು ಹೇಳಿದ್ರಿ? ಏನು ಇಲ್ಲಿ ಯಾವ ರೀತಿ ಆಯಿತು ಈ ಬಜೆಟ್ ಮೀಟಿಂಗ್ ಅಂತ ಹೇಳ್ತೀರಿ?
ಸರ್, ಹೆಸರಿಗೆ ಬಜೆಟ್ ಮೀಟಿಂಗ್ ಕರೆದಿದ್ರು. ಇದು ಜಾತ್ರೆ ರೀತಿ ಆಯಿತು. ಏನು ಅಧಿಕೃತವಾಗಿ ಏನು ಹೇಳಬೇಕಾಗಿತ್ತು ಹಲವಾರು ಜನ ನಾಯಕರುಗಳು ಹೇಳೋಕ್ಕಾಗಲಿಲ್ಲ. ಕೆಲವೇ ಕೆಲವ್ರಿಗೆ ಅವಕಾಶ ಸಿಕ್ತು. ಸುಮ್ಮನೆ ತಳ್ಳಾಟ ನೂಕಾಟ ಆಯಿತು ಬಿಟ್ಟರೆ ಸರಿಯಾಗಿ ಆಗಲಿಲ್ಲ.
ಅಂದರೆ ಒಂಥರ ಕಾಟಾಚಾರಕ್ಕೆ ಮಾಡಿದ್ದಾರೆ.
ಕಾಟಾಚಾರಕ್ಕೆ ಮಾಡಿದ್ದಾರೆ. ಆದರೆ ಅದನ್ನು ವ್ಯವಸ್ಥಿತವಾಗಿ ಮಾಡಬೇಕಾಗಿತ್ತು ಅನ್ನೋದು ನಮ್ಮ ಸಲಹೆ, ಅಭಿಪ್ರಾಯ.
ಈಗ ಬಜೆಟಲ್ಲಿ ನಿಮ್ದು ಏನು ಡಿಮ್ಯಾಂಡ್ ಇತ್ತು, ಏನು ಮಾಡಬೇಕಾಗಿತ್ತು ಅಂತ ನಿಮ್ದು?
ಸರ್, 2013ರಲ್ಲಿ ಅನೇಕ ಬಜೆಟಲ್ಲಿ ಘೋಷಣೆ ಮಾಡಿಸಿದ್ವಿ. ಬಟ್ ಇಲ್ಲಿ ತನಕ ಇಂಪ್ಲಿಮೆಂಟ್ ಆಗಿಲ್ಲ. ಬಜೆಟ್ ಘೋಷಣೆ ಘೋಷಣೆಯಾಗೇ ಇದೆ, ಬಟ್ ಇಲ್ಲಿ ತನಕ ಮಾಡಿಲ್ಲ.
ಆಗ್ತಾ ಇಲ್ಲ.
ಮತ್ತು ನಮ್ಮ ಹಣ ಏನಿದೆ, SCP TSP ಹಣ ಇದೆ, ಆ ಹಣವನ್ನು ಸಿಂಗಲ್ ವಿಂಡೋ ಮಾಡಬೇಕು ಅನ್ನೋಂಥ ಒತ್ತಾಯ ಮಾಡಿದ್ದೀವಿ. ಬರೀ ಆ ಹಣವನ್ನು ಗ್ಯಾರಂಟಿಗಳಿಗೆ ಕೊಡಬೇಡಿ, ನಮ್ಮ ಅಭಿವೃದ್ಧಿಗೆ ಮಾತ್ರ, SC STಗಳ ಅಭಿವೃದ್ಧಿಗೆ ಮಾತ್ರ ಹಣನ ಖರ್ಚು ಮಾಡಬೇಕು ಅನ್ನೋಂಥ ಒತ್ತಾಯವನ್ನು ಮಾಡಿದ್ದೀವಿ. ಜೊತೆಗೆ 18ರ ಬಜೆಟಲ್ಲಿ ಏನು ಕಾನ್ಸ್ಟಿಟ್ಯೂಷನ್ ಮ್ಯೂಸಿಯಂ ನಂಬರ್ 26 ಆಲಿಪುರ್ ಡೆಲ್ಲಿನಲ್ಲಿ ಏನಿದೆ, ಅಂಬೇಡ್ಕರ್ ಸಾಹೇಬ್ರ ವಾಸ ಇದ್ದಂಥ ಬಂಗ್ಲೆಯನ್ನು ಏನು ಸಂವಿಧಾನ ಮ್ಯೂಸಿಯಂ ಮಾಡಿದಾರೋ ಅದೇ ರೀತಿ ಬೆಂಗಳೂರಲ್ಲಿ ಮಾಡಬೇಕು ಅನ್ನೋಂಥ ಒತ್ತಾಯವನ್ನು 18ರಲ್ಲಿ ಮಾಡಿದ್ವಿ. ಹಾಗೆ ಸರ್ಕಾರ ಬಜೆಟಲ್ಲಿ ಘೋಷಣೆ ಮಾಡಿದರು. 25 ಕೋಟಿ ಅದರ ಬಜೆಟಲ್ಲಿ ಹಣ ಇದೆ. ಆದರೆ ಇಲ್ಲಿ ತನಕ ಅದು ಇಂಪ್ಲಿಮೆಂಟ್ ಆಗಿಲ್ಲ.
ಇದೊಂದು ಪ್ರೊಸೀಜರ್ ಮಾಡಬೇಕಂತ ಲೆಕ್ಕದಲ್ಲಿ ಮಾಡಿದ್ದಾರೆ ಅಂತ ಅನ್ಸಲ್ವ ಈ ಬಜೆಟ್?
ಹೌದು, ಒಂದು ಏನೋ ಮಾಡಬೇಕಾಗಿತ್ತು, ಮಾಡಿದ್ದಾರೆ ಅಷ್ಟೇ.
ಒಂದು ಕಾಟಾಚಾರಕ್ಕೆ.
ಈ ರೀತಿ ಆದರೆ ಏನನ್ನು ಸಂಪೂರ್ಣವಾಗಿ ತೀರ್ಮಾನ ತಗೊಳಕ್ಕಾಗೋದಿಲ್ಲ. ಆಮೇಲೆ ನಾವು ಅನೇಕ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ವಿ. ಈಗ ನೋಡಿ, ಹಾಸ್ಟೆಲ್ಗಳಲ್ಲಿ ಕೈದಿಗಳಿಗಿಂತಲೂ ಕಡಿಮೆ ಇದೆ. ಅವರು ಏನು ಬೇಸಿ ಮೂಲಭೂತ ಸೌಕರ್ಯಗಳು ಏನೂ ಇಲ್ಲ, ಬೆಡ್ಗಳಿಗೆ ತಗೋ ಕಾಟ್ಗೆ ತಗೊಂಡೆ.
ಅಂದರೆ ಕೈದಿಗಳಿಗೆ ಒಳ್ಳೆ ಸೌಲಭ್ಯ ಸಿಗುತ್ತೆ.
ಕೈದಿಗಳಿಗೆ ತುಂಬ ಒಳ್ಳೆ ಸೌಲಭ್ಯ ಸಿಕ್ಕಿದೆ, ಆದರೆ ಮಕ್ಕಳಿಗೆ ಇಲ್ಲ. ಕ್ವಾಲಿಟಿ ಶಿಕ್ಷಣ ಸಿಗಬೇಕು ನಮಗೆ. ಒಂದು ಸ್ಕೀಮ್ ಯಾವುದೇ ಡೆವಲಪ್ಮೆಂಟ್ ಕಾರ್ಪೊರೇಷನ್ಗಳಲ್ಲಿ ಒಂದೇ ಒಂದು ಸ್ಕೀಮ್ ಇಲ್ಲ. ಐರಾವತ ಇತ್ತು, ಸಮೃದ್ಧಿ ಇತ್ತು, ಎಲ್ಲ ಸ್ಕೀಮ್ಗಳನ್ನು ಕಡಿಮೆ ಒಂದು ನಿಲ್ಲಿಸ್ಬಿಟ್ಟಿದ್ದಾರೆ. ಆ ಡೆವಲಪ್ಮೆಂಟ್ ಕಾರ್ಪೊರೇಷನ್ಗಳಿಗೆ ಹಣ ಇಲ್ಲ. ಈ ಸರ್ಕಾರ ಅದೆಲ್ಲವನ್ನು ಒತ್ತು ಕೊಟ್ಟು ಮಾಡುತ್ತೆ ಅನ್ನೋಂಥ ನಂಬಿಕೆಯಲ್ಲಿದ್ದೀವಿ. ನೋಡೋಣ, ಮಾನ್ಯ ಸಿದ್ದರಾಮಯ್ಯನವ್ರ ಬಜೆಟಲ್ಲಿ ಏನು ಇದೆಲ್ಲ ಓರೆ ಕೋರೆಗಳನ್ನು ತಿದ್ದಿ ನಮ್ಮ ಒಳ್ಳೇದು ಮಾಡ್ತಾರೋ ನಾವು ಅನ್ನೋದನ್ನು ಕಾಯ್ತಾ ಇದ್ದೀವಿ. ಏನು ತೀರ್ಮಾನ ಮಾಡ್ತಾರೋ ಅನ್ನೋದನ್ನು ಕಾಯ್ತೀವಿ.
ಬಜೆಟ್ ತನಕ ಆಯಿತು. ಹೇಳಿ ಸರ್, ನಿಮ್ಮ ಹೆಸರು ಹೇಳಿ.
ಬಿ ಚನ್ನಕೃಷ್ಣಪ್ಪ, ರಾಜ್ಯಾಧ್ಯಕ್ಷರು, ಕರ್ನಾಟಕ ಸಮತಾ ಸೇನೆ.
Thank you sir.
ಈ ದಿನ ಕರೆದಂಥ ಬಜೆಟ್ ಪೂರ್ವಭಾವಿ ಸಭೆ ದಲಿತ ಸಂಘಟನೆಗಳು ಮತ್ತೆಲ್ಲ ಪರಿಶಿಷ್ಟ ಜಾತಿ ಅಲೆಮಾರಿ ಸಂಘಟನೆಗಳನ್ನು ಏನು ಸಭೆ ಕರೆದಿದ್ರು, ಅದು ಇವತ್ತು ಮಾರಿ ಜಾತ್ರೆ ಥರ ಆಯಿತು ವಿನ ಯಾವುದೇ ವಿಷಯ ಪ್ರಸ್ತಾಪ ಮಾಡೋಕ್ಕೆ ಅವಕಾಶ ಆಗಲಿಲ್ಲ. ಇವತ್ತು ನಾವು ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮ, ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಕೋಟಿ ಕೋಟಿ ಲೂಟಿಯಾಗಿದೆ. ಇವತ್ತು ಅವತ್ತಿಂದ ಇವತ್ತಿನವರೆಗೂ ಕೂಡ ಯಾವುದೇ ಅಭಿವೃದ್ಧಿ ಕಾರ್ಯಗಳಾಗ್ತಾ ಇಲ್ಲ. ಈ ಎಲ್ಲ ವಿಷಯಗಳಿಗೂ ಗಮನ ಕೊಡಬೇಕು ಮತ್ತು ಹೆಚ್ಚಿನ ಅನುದಾನ ಬಿಡುಗಡೆ ಮಾಡಬೇಕು ಅಂತೇಳಿ ನಾವು ಮುಖ್ಯಮಂತ್ರಿಗೆ ಹೇಳೋದಕ್ಕೆ ಪ್ರಯತ್ನ ಮಾಡಿದ್ವಿ. ಆದರೆ ಆ ಗೊಂದಲಗಳಲ್ಲೇ ಅವ್ರಿಗೆ ರೀಚ್ ಆಗಿದೆ ಹೆಂಗೆ ಗೊತ್ತಿಲ್ಲ. ಆದರೂ ಕೂಡ ನಾವು ಅವರ ಗಮನಕ್ಕೆ ನಾವು ತಂದಿದ್ದೇವೆ. ಆಮೇಲೆ ನಕಲಿ ಜಾತಿ ಪತ್ರಗಳ ಹಾವಳಿ ಹೆಚ್ಚಾಗ್ತಾ ಇದೆ, ಕಡಿಮೆ ಆಗ್ತಾ ಇಲ್ಲ. ಅದಕ್ಕೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕಂತೇಳಿ ಈ ಮೂಲಕ ನಾವು ಸಿದ್ದರಾಮಯ್ಯನವರಿಗೆ ಮತ್ತು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀವಿ.
Okay sir, thank you.
ಸಂದರ್ಭದಲ್ಲಿ ನಮ್ಮ ಜೀವ ನಮ್ಗೆ ಕಾಪಾಡ್ತಾ ಇದೆ. ಇವಾಗ ನಮಗೆ ಮನೆ ಕೊಟ್ಟಿದ್ದಾರೆ. ನಾಲ್ಕು ವಿಷಯ ಏನಪ್ಪಾ ಅಂದ್ರೆ, ಮೊದಲನೇ ಜನರೇಷನ್ ನಾವು ಇವಾಗ ಇದ್ದಾಗ ಹೊರಗಡೆ ಬರ್ತಾ ಇದೀವಿ ಸ್ವಲ್ಪ ಸ್ವಲ್ಪ. ಹಾಗಾಗಿ ಮೊದಲಿಗೆ ನಮ್ಮ ಸಾಹೇಬ್ರು ಇರುವಾಗಲೇ 2010-14ರಲ್ಲಿ ಅರಣ್ಯವಾಸಿಗಳಿಗೆ ವಿಶೇಷ ಮೇಳಗಳನ್ನ ಮಾಡ್ತಾ ಇದ್ರು. ಅರಣ್ಯ ಇಲಾಖೆಯಲ್ಲಿ ವಾಟರ್ ಪೋಸ್ಟ್ಗಳನ್ನ ಕೊಟ್ಟಿದ್ದಾರೆ. ಅದು ನಮ್ಮ ಜನ ಸಂಪರ್ಕಕ್ಕೆ ಸೇರ್ಕೊಂಡಿದ್ದಾರೆ. ಅದಕ್ಕೆ ನಾವು ತುಂಬಾ ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ. ಅದೇ ರೀತಿ ಅರಣ್ಯ ಮತ್ತೆ ಮತ್ತೆ ಬೆಟ್ಟ ನರ್ಸಿಂಗ್ ANM, GNM, PS ಒಂದು ಮೂರು ಜನ ಸ್ವಾಮಿಗಳೇ ನಿಂತೋಗಿದ್ದಾರೆ. ಯಾಕಂದ್ರೆ ಮಲೆ ಮಹದೇಶ್ವರ ಬೆಟ್ಟ, ನಾಗರಹೊಳೆ, ಬಂಡೀಪುರ ಕಾಡಲ್ಲಿ ನಾನ್ ವೆಜ್ ಅಪಾಯಿಂಟ್ ಮಾಡ್ಕೋಬೇಕಾಗತ್ತೆ. ಅವ್ರು ಯಾರು ಹೋಗ್ತಾ ಇಲ್ಲ, ವಾಪಸ್ ಬರ್ತಾ ಇದ್ದಾರೆ. ನಮ್ಮ ಮಕ್ಕಳು ಇಡೀ ಕರ್ನಾಟಕದಲ್ಲಿ ಈಗಾಗಲೇ ಅದೆಲ್ಲ ನಾಗರಹೊಳೆ ಎಲ್ಲ ಕಾಡು
ಕರ್ನಾಟಕದೊಳಗೆ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಕರ್ನಾಟಕದಲ್ಲಿ ಶಿಕ್ಷಣ ಚರ್ಚೆಯನ್ನ ಆರಂಭ ಮಾಡಿ 50 ವರ್ಷಗಳಾಯ್ತು. ಅದರ ನೆನಪಿನ ಅಂಗವಾಗಿ ಸರ್ಕಾರ ಒಂದು ಅವರಿಗೆ ರಜೆ ರಹಿತ ಒಂದು ಸರ್ಕಾರಿ ಕಾರ್ಯಕ್ರಮವನ್ನು ಮಾಡಬೇಕು ಮತ್ತು ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕೊಡಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡ್ತಾ ಇದ್ದೇನೆ. ಹಾಗೇನೆ ಕ್ರೈಸ್ತ ಇಲಾಖೆಯಲ್ಲಿ ನಡೀತಕ್ಕಂತ ಏನು ವಸತಿ ಪ್ರೌಢಶಾಲೆಗಳಿದಾವೆ, ಅವುಗಳನ್ನ ನೀವು ಮೇಲ್ದರ್ಜೆಗೇರಿಸಿ ಅವುಗಳನ್ನ ವಸತಿ ಕಾಲೇಜುಗಳನ್ನಾಗಿ ನೀವು ಮಾರ್ಪಡಿಸಬೇಕು ಅಂತ ವಿನಂತಿಯನ್ನ ನಾನು ಈ ಸಂದರ್ಭದಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಹೆಸರು ಗುರುಮೂರ್ತಿ, ಶಿವಮೊಗ್ಗ ರಾಜ್ಯ ಸಂಚಾಲಕ ಡಿಎಸ್.
ಕಳೆದ 15 ವರ್ಷದಿಂದ ಮಾದಿಗರ ಪಾಲ್ಗೆ ಸಮಾಜ ಕಲ್ಯಾಣ ಇಲಾಖೆ ಸತ್ತೋಗಿದೆ. ದಯವಿಟ್ಟು ಮಾದಿಗರು ಒಂದು ಮೀಟಿಂಗ್ ಕರೆಸಿ ಸಪರೇಟ್ ಆಗಿ. ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಮಾದಿಗರಿಗೆ ಎಂಟ್ರಿ ಇಲ್ಲ ಆಗ್ಬಿಟ್ಟೈತೆ. ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಮಾದಿಗರಿಗೆ ಎಂಟ್ರಿ ಇಲ್ಲ. 15 ವರ್ಷದಿಂದ ಸತ್ತೋಗಿದೆ. ದಯವಿಟ್ಟು ಮೀಟಿಂಗ್ ಕರೀರಿ. ಆಮೇಲೆ ನೇಮಕಾತಿಗಳನ್ನ ಸ್ಟಾಪ್ ಮಾಡ್ರಿ ದಯವಿಟ್ಟು. ಒಳ ಮೀಸಲಾತಿ ಆಗೋವರೆಗೂ ನೇಮಕಾತಿಗಳನ್ನ ಸ್ಟಾಪ್ ಮಾಡ್ರಿ.
ಕರ್ನಾಟಕ ಕಂಡಂತಹ ಅವರಿಗೆ ಬಹಳ ಕಡಿಮೆ ವೇತನ 8,500 ಕೊಡ್ತಾ ಇದ್ದಾರೆ. ನಾವು ಅಡುಗೆಯವರಿಗೆ ಕಡಿಮೆ ಇದೆ ಅವ್ರಿಗೆ ವೇತನ. ಅದನ್ನ ಹೆಚ್ಚಿಸಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ಮತ್ತೆ ಕೌಲಿಕರಿಗೆ ಕಡಿಮೆ ಇದರಲ್ಲಿ 15 ರೂಪಾಯಿ ಕೊಡ್ತಾ ಇದ್ದಾರೆ. ಅದನ್ನ ನಾವು
ಯಾರು ಸಲಹೆ ಕೊಡಬೇಕು ಅಂತೀರಿ ಉಳಿದಿದ್ರೆ ದಯವಿಟ್ಟು ಬಂದು ಕೊಡಿ, ಅದನ್ನು ಪರಿಗಣಿಸಿ ನೋಡೋಣ. ಕೊನೆಯ ಭಾಸ್ಕರ್, ಎಲ್ಲರಿಗೂ ಧನ್ಯವಾದಗಳು.
ಸಮಾಜ ಕಲ್ಯಾಣ ಇಲಾಖೆ ಮಾದಿಗರ ಪಾಲಿಗೆ ಸತ್ತೋಗಿದೆ. ದಯವಿಟ್ಟು ಮಾದಿಗರ ಮೀಟಿಂಗ್ ಕರೀರಿ. 15 ವರ್ಷದಿಂದ ಸಮಾಜ ಕಲ್ಯಾಣ ಇಲಾಖೆ.
ಹಂಗೆ ಮಂಜುನಾಥ.